ರಾತ್ರೋರಾತ್ರಿ ಚಿನ್ನದ ಪ್ರಿಯರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಚಿನ್ನ ಪಾತಾಳಕ್ಕೆ ಕುಸಿತ, ಎಷ್ಟು ಕಡಿಮೆಗೆ ಇನ್ಯಾವತ್ತೂ ಕೂಡ ಸಿಗಲ್ಲ. ನಾವು ಹೇಳುವ ಸಮಯದವರೆಗೂ ಕಾಯಿರಿ, ಇನ್ನೂ ಸ್ವಲ್ಪ ಚಿನ್ನದ ಬೆಲೆ ಇಳಿಕೆ ಆಗುತ್ತೆ. ಹಾಗಾದ್ರೆ ಇವತ್ತಿನ ಚಿನ್ನದ ಬೆಲೆ ಎಷ್ಟು, ಯಾವಾಗ ಕಡಿಮೆ ಆಗುತ್ತೆ, ಎಲ್ಲ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮಗೂ ಕೂಡ ಚಿನ್ನದ ಬೆಲೆ ಕಡಿಮೆ ಆಗಬೇಕು ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ. ಹಾಗೆ ನೀವು ಎಷ್ಟು ಗ್ರಾಮ್ ಚಿನ್ನವನ್ನ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಬಂಗಾರ ಪ್ರಿಯರಿಗೆ ಭಾರಿ ದೊಡ್ಡ ಗುಡ್ ನ್ಯೂಸ್. ನೀವೇನಾದರೂ ಚಿನ್ನ ಖರೀದಿಸುವ ಪ್ಲಾನ್ನಲ್ಲಿ ಇದ್ರೆ ಸ್ವಲ್ಪ ತಡೀರಿ. ನಾವು ಹೇಳುವ ದಿನಾಂಕದವರೆಗೂ ಚಿನ್ನ ಖರೀದಿಸಲೇಬೇಡಿ. ಸುಮಾರು ಮೂವತ್ತು ಪ್ರತಿಶತದಷ್ಟು ಭಾರಿ ಕುಸಿತ ಕಾಣಲಿದ್ದು, ಆಭರಣ ಪ್ರಿಯರಿಗಂತೂ ಹಬ್ಬವೂ ಹಬ್ಬ. ಇತ್ತೀಚೆಗೆ ಗಗನ ಮುಟ್ಟಿರುವ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯಿಂದಾಗಿ ಜನಸಾಮಾನ್ಯರ ಜೀವನದ ಮೇಲೆ ಅತಿ ದೊಡ್ಡ ಪರಿಣಾಮವನ್ನ ಬೀರಿದೆ. ಮದುವೆ ಸೇರಿ ಇತರ ಎಲ್ಲ ಸಮಾರಂಭಗಳಿಗೆ ಅತಿ ಮುಖ್ಯವಾಗಿ ಬಳಕೆ ಮಾಡೋದೇ ಚಿನ್ನ. ಅದರಲ್ಲೂ ನಮ್ಮ ಭಾರತೀಯ ಮಹಿಳೆಯರಿಗೆ ಚಿನ್ನ ಅಂದ್ರೆ ಪಂಚಪ್ರಾಣ. ದಿನದಿಂದ ದಿನಕ್ಕೆ ಗಗನ ಮುಟ್ಟಿರುವ ಚಿನ್ನದ ಬೆಲೆ ಏರಿಕೆಯಿಂದಾಗಿ ಚಿನ್ನದ ಅಂಗಡಿಗಳತ್ತ ಮುಖ ಮಾಡಿದ್ರೂ ಕೂಡ ನೋಡದಂತಹ ಪರಿಸ್ಥಿತಿ ಎದುರಾಗಿತ್ತು. ಈಗ ದಿಢೀರನೆ ಚಿನ್ನದ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಕುಸಿತ ಕಾಣಲಿದ್ದು, ನೀವೇನಾದ್ರೂ ಚಿನ್ನ ಖರೀದಿಸುವ ಪ್ಲಾನ್ನಲ್ಲಿ ಇದ್ರೆ ಇನ್ನು ಕೆಲವು ದಿನಗಳು ಮಾತ್ರವೇ ತಡೀರಿ. ದಿಢೀರನೆ ಏರಿಕೆಯಾಗಿರುವ ಚಿನ್ನದ ಬೆಲೆಯಲ್ಲಿ ಮತ್ತೆ ದಿಢೀರನೆ ಇಳಿಕೆಯಾಗಲಿದೆ, ಮೊದಲಿನ ಸ್ಥಿತಿಗೆ ಬಂದು ನಿಲ್ಲುತ್ತೆ. ಬನ್ನಿ, ನೀವು ಕೂಡ ಚಿನ್ನದ ಪ್ರಿಯರಾಗಿದ್ರೆ ತಪ್ಪದೇ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಹಾಗೂ ಚಿನ್ನದ ಬೆಲೆ ಯಾವಾಗ ಎಷ್ಟು ಇಳಿಕೆಯಾಗಲಿದೆ, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಾಗಲಿದೆ ಹಾಗೂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಾಗಲಿದೆ, ಜೊತೆಗೆ ಬೆಳ್ಳಿ ಬೆಲೆ ಕೂಡ ಎಷ್ಟಾಗಲಿದೆ ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ಇತ್ತೀಚಿನ ದಿನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ದರಗಳು ದಾಖಲೆಯ ಮಟ್ಟಕ್ಕೆ ಏರಿಕೆ ಕಂಡಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಈಗಿನ ದರವನ್ನ ಹೋಲಿಸಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಲೆಗಳು ದ್ವಿಗುಣವಾಗಿದ್ದು ಸಾಮಾನ್ಯ ಖರೀದಿದಾರರ ಮೇಲೆ ದೊಡ್ಡ ಹೊರೆ ಮೂಡಿಸಿದೆ. ಮದುವೆ, ಮುಂಜಿ ಹಾಗೂ ಹಬ್ಬದ ಸಂಭ್ರಮಕ್ಕೆ ಚಿನ್ನ ಬೆಳ್ಳಿ ಖರೀದಿ ಮಾಡಲು ಯೋಜಿಸುತ್ತಿದ್ದವರಿಗೆ ಈ ಏರಿಕೆ ದೊಡ್ಡ ಆಘಾತವಾಗಿ ಪರಿಣಮಿಸಿದೆ. ದೀಪಾವಳಿ ಸಂದರ್ಭದಲ್ಲೂ ದರಗಳು ಗರಿಷ್ಠ ಮಟ್ಟ ತಲುಪಿದ್ದು ಹೂಡಿಕೆದಾರರಲ್ಲಿ ಆತಂಕ ಹೆಚ್ಚಿಸಿದೆ. ಆದರೆ ಈ ಸ್ಥಿತಿ ಶಾಶ್ವತವಲ್ಲವೆಂದು ತಜ್ಞರು ತಿಳಿಸಿದ್ದು, ಮುಂದಿನ ದಿನಗಳಲ್ಲಿ ಗಮನಾರ್ಹ ಇಳಿಕೆ ಸಂಭವಿಸಬಹುದು ಎಂದು ಅಂದಾಜಿಸಿದ್ದಾರೆ. ಪ್ರಸ್ತುತ ಮಾರುಕಟ್ಟೆಯ ದರಗಳು: ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ, ಹತ್ತು ಗ್ರಾಂಗೆ ಒಂದು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿ. ಹಾಗೇನೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಹತ್ತು ಗ್ರಾಂಗೆ ಹನ್ನೆರಡು ಲಕ್ಷದ ಎಂಟುನೂರ ಮೂವತ್ತಾರು ರೂಪಾಯಿಗಳು. ಇನ್ನು ಬೆಳ್ಳಿ ಒಂದು ಗ್ರಾಂಗೆ ಇನ್ನೂರ ಏಳು ರೂಪಾಯಿ, ಒಂದು ಕೆಜಿಗೆ ಇಪ್ಪತ್ತೇಳು ಸಾವಿರ ರೂಪಾಯಿ. ಕಳೆದ ಹತ್ತು ತಿಂಗಳಲ್ಲಿ ಬೆಳ್ಳಿಯ ಬೆಲೆ ದ್ವಿಗುಣ. ಒಂದು ಹಂತದಲ್ಲಿ ಬೆಳ್ಳಿ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ತಲುಪಿದ್ರು ಬುಧವಾರ ಮೂರು ಸಾವಿರ ರೂಪಾಯಿಗಳಷ್ಟು ಇಳಿಕೆಯಾಗಿದೆ. ತಜ್ಞರ ಮುನ್ಸೂಚನೆ ಎಷ್ಟು ಇಳಿಕೆಯಾಗಬಹುದು? ಫೇಸ್ ಮುನ್ನೂರ ಅರವತ್ತು ಮುಖ್ಯ ಜಾಗತಿಕ ತಂತ್ರಜ್ಞ ಅಮಿತ್ ಗೋಯಲ್ ಭಾಷಣದ ಪ್ರಕಾರ ಚಿನ್ನ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಅಷ್ಟು ಕುಸಿತ ಸಂಭವಿಸಬಹುದು. ಹತ್ತು ಗ್ರಾಂ ಚಿನ್ನ ಎಪ್ಪತ್ತೇಳು ಸಾವಿರದ ಒಂದು ರೂಪಾಯಿ ತನಕ ಇಳಿಕೆಯಾಗುವ ಸಾಧ್ಯತೆ ಇದೆ. ಬೆಳ್ಳಿ ಸುಮಾರು ಐವತ್ತು ಪರ್ಸೆಂಟ್ ಇಳಿಕೆಯ ಸಾಧ್ಯ ಇದೆ. ಒಂದು ಕೆಜಿ ಬೆಳ್ಳಿ ಎಪ್ಪತ್ತೇಳು ಸಾವಿರದ ನಾನೂರ ಐವತ್ತು ರೂಪಾಯಿ ಮಟ್ಟಕ್ಕೆ ಬರಬಹುದು. ಇದಲ್ಲದೆ ಎರಡು ಸಾವಿರದ ಏಳು, ಎರಡು ಸಾವಿರದ ಎಂಟು ಹಾಗೂ ಎರಡು ಸಾವಿರದ ಹನ್ನೊಂದರಲ್ಲಿ ಚಿನ್ನ ನಲವತ್ತೈದು ಪರ್ಸೆಂಟ್ ಕುಸಿತ ಕಂಡು ಇತಿಹಾಸವನ್ನ ಅವರು ಉದಾಹರಣೆ ನೀಡಿದ್ದಾರೆ. ಬೆಳ್ಳಿ ಏರಿಕೆಯ ಪ್ರಮುಖ ಕಾರಣಗಳು ಹಬ್ಬದ ಋತುವಿನ ಹೆಚ್ಚಿನ ಬೇಡಿಕೆ, ಕೈಗಾರಿಕಾ ಬಳಕೆ ಹೆಚ್ಚಳ, ವಿಶೇಷವಾಗಿ ಸೌರಶಕ್ತಿ, ಎಐ, ಎಲೆಕ್ಟ್ರಿಕ್ ವಾಹನಗಳಲ್ಲಿ ಪೂರೈಕೆ ಕೊರತೆ, ತಾಮ್ರ ಗಣಿಗಾರಿಕೆ ಸೀಮಿತವಾಗಿರೋದ್ರಿಂದ ಬೆಳ್ಳಿ ಉತ್ಪಾದನೆ ಕಡಿಮೆ. ಯಾವಾಗ ಹಾಗಾದ್ರೆ ಖರೀದಿ ಸೂಕ್ತ? ತಜ್ಞರ ಅಭಿಪ್ರಾಯದ ಪ್ರಕಾರ ಇದೀಗ ಆಕ್ರಮಣಕಾರಿ ಖರೀದಿ ಮಾಡದೇ ಇರೋದು ಉತ್ತಮ. ಬೆಲೆ ಕುಸಿತದಲ್ಲಿ ಹಂತ ಹಂತವಾಗಿ ಖರೀದಿ ಮಾಡೋದು ಸೂಕ್ತ. ಇನ್ನು ಸೂಕ್ಷ್ಮ ತಂತ್ರ: ಬೆಳ್ಳಿ ದೀರ್ಘಾವಧಿಯ ಬೇಡಿಕೆ ಇದ್ರೂ ತಕ್ಷಣದ ಹೂಡಿಕೆ ಅಪಾಯಕಾರಿಯಾಗಿದೆ. ಎಚ್ ಡಿ ಎಫ್ ಸಿ ಸೆಕ್ಯೂರಿಟೀಸ್ನ ಅನುಜ್ ಗುಪ್ತಾ ಪ್ರಕಾರ ಬೆಳ್ಳಿ ದರಗಳು ಇನ್ನೂ ಏರಿಳಿತಗೊಳ್ಳುವ ಸಾಧ್ಯತೆ ಇದೆ. ಅದಲ್ಲದೆ ದರ ಇಳಿಕೆಯ ಸಂದರ್ಭದಲ್ಲಿ ಖರೀದಿ ಒಳ್ಳೆಯದು ಅಂತ ಸಲಹೆ ನೀಡಿದ್ದಾರೆ. ಚಿನ್ನ ಬೆಳ್ಳಿಯ ಪ್ರಸ್ತುತ ಏರಿಕೆ ತಾತ್ಕಾಲಿಕವಾಗಿದ್ದು, ತಜ್ಞರ ಪ್ರಕಾರ ಶೀಘ್ರದಲ್ಲಿಯೇ ಇಳಿಕೆಯಾಗುವ ಲಕ್ಷಣಗಳು ಸ್ಪಷ್ಟವಾಗಿವೆ. ಹೂಡಿಕೆದಾರರು ತಕ್ಷಣ ಖರೀದಿ ಮಾಡುವ ಬದಲು ಕೆಲವು ದಿನ ಕಾಯೋದು ಸೂಕ್ತ ಎಂದು ಪರಿಣಿತರು ಸಲಹೆ ನೀಡಿದ್ದಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ಚಿನ್ನದ ಬೆಲೆ ಯಾವ ಸಮಯದಲ್ಲಿ ಕಡಿಮೆ ಆಗುತ್ತೆ ಅಂತ. ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ಚಿನ್ನವನ್ನು ಖರೀದಿ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಅಂಥವರಿಗೆ ತಪ್ಪದೆ ಈ ವಿಡಿಯೋವನ್ನು ಶೇರ್ ಮಾಡಿ. ಅವ್ರಿಗೆ ಈ ಮಾಹಿತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.